ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾವು ಎಸ್ ಎನ್ ಕೆ ಕಬ್ಬ ಸುಳಿ ಕಿತ್ತ ಮ್ಯಾಲ ಎಷ್ಟು ದಿವ್ಸಕ್ಕೆ ಇದನ್ನು ನಾವು ಗಳೆ ಹೊಡಿಬೋದು ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ಹೇಳ ಬಯಸ್ತೇನೆ. ನೋಡತ್ತಾರಲ್ಲ, ಈ ಕಬ್ಬ ನಾನು ಸುಳಿ ಕಿತ್ತ ಕ್ಯಾರ ಕರೆಕ್ಟ್ ಟೈಮ್ಗೆ ಒಂದು ತಿಂಗಳಾಗೈತಿ. ಯಾಕಂದ್ರೆ ಇದನ್ನು ಸುಳಿ ಕೀಳು ಮುಂದೆ ಕ್ಯಾರ ನಾನು ಒಂದು ಸಂಪೂರ್ಣ ವಿಡಿಯೋ ಮಾಡಿದ್ನಿ ಮತ್ತು ಅದ್ರ ಬಗ್ಗೆ ಮಾಹಿತಿಯೂ ಹೇಳಿದ್ನಿ. ಆಮೇಲೆ ಈಗ ಸದ್ಯ ಈ ಸುಳಿ ಕಿತ್ತನಲ್ಲ, ಸುಳಿ ಕಿತ್ತ ಮೇಲೆ ಕಬ್ಬ ಈ ಥರ ಮರಿ ಹೊಡ್ದೈತಿ ನೋಡಿರಿ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಮರಿ ಹೊಡ್ದೈತಿ. ಇದು ಮರಿ ಹೊಡ್ಯಾಕ ಕಾರಣ ಏನ, ಆಮೇಲೆ ನಾವು ಇದಕ್ಕೆ ಗಳೆ ಯಾವ ಹೊಡಿಬೇಕು ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ಸಂಪೂರ್ಣವಾಗಿ ಇದರ ವಿವರಣೆಯನ್ನು ಹೇಳ್ತೇನಂತ. ಮೊದಲನೇದಾಗಿ ನನ್ನ ರೈತ ಮಿತ್ರರಿಗೆ ನಾ ಏನು ಹೇಳ್ತಂತಂದ್ರೆ, ನಾವು ಕಬ್ಬು ತುಳಿತೇವೆ. ಕಬ್ಬು ತುಳಿದ ಮೇಲೆ ನಾವು ಕಬ್ಬು ಸಂಪೂರ್ಣ ಹುಟ್ಬೇಕಂತಂದ್ರೆ ಇಪ್ಪತ್ತೈದು ದಿವಸದಿಂದ ಒಂದು ತಿಂಗಳು ಟೈಮ್ ಬೇಕು. ನಾವು ಒಂದು ತಿಂಗಳು ಟೈಮ್ದೊಳಗನ ನಾವು ಅದನ್ನು ಗಳೆ ಹೊಡ್ಯಾಕೆ ಬಡ್ಕೋಬಾರ್ದು. ಗಳೆ ಹೊಡ್ಯಾಕೆ ಯಾಕೆ ಬಡ್ಕೋಬಾರ್ದಪ್ಪ ಅಂತಂದ್ರೆ, ಮೊದ್ಲು ಅದು ಸಂಪೂರ್ಣವಾಗಿ ಕಬ್ಬು ಹುಟ್ಟಲಿ. ಕಬ್ಬ ಹುಟ್ಟಿದ ಮ್ಯಾಲೆ ಅದು ತಳವರ ತಿಳುವರ ಹುಟ್ಟಲಿ, ಆಮೇಲೆ ದಟ್ಟರ ಹುಟ್ಟಲಿ. ಮೊದಲು ಒಂದು ತಿಂಗಳ ಮಟ್ಟ ಅದ್ರಾಗ ನಾವು ಗಳೆ ಹೊಡ್ಯಾಕ ಪ್ರಯತ್ನ ಮಾಡಬಾರ್ದು. ಯಾಕಂತಂದ್ರೆ ನಾವು ಗಳೆ ಹೊಡೆದು ಅಂತಂತಂದ್ರೆ ಆ ಬೀಜದ ಮ್ಯಾಲೆ ಹೋಗಿ ಮಣ್ಣು ಬೀಳ್ತೈತಿ, ಅದು ಸರಿಯಾಗಿ ನಾಟಿ ನಾಟಿಗೆ ಆಗೋದಿಲ್ಲ ನೋಡಿರಿ. ಆಮೇಲೆ ಅದು ಸರಿಯಾಗಿ ಮರಿನೇ ಹೊಡಿದಿಲ್ಲ. ಆಮೇಲೆ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಬರೀ ಆದ್ರೆ ಮುಂದೆ ನಾ ಏನು ಮಾಡ್ಬೇಕು ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ಅದನ್ನು ಸಂಪೂರ್ಣವಾಗಿ ಹೇಳ ಬಯಸ್ತೇನೆ. ಈಗ ನಾವು ಕಬ್ಬು ತುಳಿತೇವಲ್ಲ, ಕಬ್ಬು ತುಳಿದ ಮೇಲೆ ಆ ಕಬ್ಬು ಹುಟ್ತೈತಿ. ಅದು ಹುಟ್ಟಿದ ಮೇಲೆ ಕಸ ಹುಟ್ಟೋದಂತೂ ಸ್ವಾಭಾವಿಕನ. ಯಾಕಂತಂದ್ರೆ ಈಗ ಭೂಮ್ಯಾಗ ಕಬ್ಬಿಣಕ್ಕಿಂತ ಮೊದಲು ಕಸನ ಹುಟ್ಟತೈತಿ. ಅವಾಗ ನಾವು ಏನು ಮಾಡ್ಬೇಕಪ್ಪ ಅಂತಂತಂದ್ರೆ, ಈಗ ಕಬ್ಬು ಹುಟ್ಟಿದ ನಂತರ, ಕಬ್ಬು ಅಂತಂದ್ರೆ ಅದು ಇಪ್ಪತ್ತೈದರಿಂದ ಮೂವತ್ತು ದಿವ್ಸ ಕಬ್ಬು ಹುಟ್ಟತೈತಿ. ಆ ಕಬ್ಬು ಹುಟ್ಟಿದ ಮೇಲೆ ನಾವು ಏನು ಮಾಡ್ಬೇಕಂತಂದ್ರೆ, ಒಂದು ಯಾವುದೋ ಒಂದು ಸಾದಾ ಕಳೆನಾಶಕ ಕೊಡ್ಬೇಕು. ಸಾದಾ ಅಂತಂದ್ರೆ ನಾ ಮಾತ್ರ ತ್ರಿಶ್ ತ್ರಿಶುಕ ತ್ರಿಶುಕ ಅಂತ ಹೇಕಾರ ಕಳೆನಾಶಕ ಹೊಡೆದನು. ಹೊಡೆದ ಮ್ಯಾಲೆ ಒಂದು ಎಂಟು ದಿವ್ಸಕ್ಕೆ ಹೊಡೆದನ ಅದು ಸಂಪೂರ್ಣ ಸಾಯ್ತೈತಿ. ನಾವು ಮೊದಲು ನೀರು ಹಾಸ್ಬೇಕು. ನೀರು ಹಾಸಿದ ಮ್ಯಾಲೆ ಅದು ಕಳೆನಾಶಕ ಹೊಡಿಬೇಕು. ಕಳೆನಾಶಕನ ಹೊಡೆದ ಮೇಲೆ ಸಂಪೂರ್ಣ ಕಸ ಸಾಯ್ತೈತಿ. ಕಸ ಸತ್ತ ಮೇಲೆ ನಾವು ಕಬ್ಬ ತುಳಿರ್ತೇವಲ್ಲ, ಆ ಕಬ್ಬ ತುಳ್ದು ತುಳ್ದದನ್ನು ಕರೆಕ್ಟ್ ನಮಗೆ ನಲ್ವತ್ತೈದು ದಿವ್ಸಕ್ಕೆ ಅನ್ಕೊಡ್ದನ ಅದನ್ನು ಸುಳಿ ಕೀಳ್ಬೇಕು. ನೋಡತ್ತಲ್ಲ, ಇದೆಲ್ಲ ಕಬ್ಬ ನಾವು ನೋಡತ್ತಲ್ಲ, ಈ ಕಬ್ಬೆಲ್ಲ ಸುಳಿ ಕಿತ್ತ ಕಬ್ಬ. ಇದು ನಾನು ಕಬ್ಬು ಹಾಕಿ ಕರೆಕ್ಟ್ ನಮಗೆ ನಲ್ವತ್ತೈದು ದಿವ್ಸಕ್ಕೆ ಅನ್ಕೊಡ್ದ ನಾ ಸುಳಿ ಕಿತ್ತನು. ಸುಳಿ ಕಿತ್ತ ಮ್ಯಾಲೆ ನಾನೆಲ್ಲ ಕಬ್ಬೆಲ್ಲ ಹಿಂಗೆ ಸಬಂಧ ಮರಿ ಹೊಡ್ದೈತಿ ನೋಡಿರಿ. ಆಮೇಲೆ ಈಗ ನಾವು ಸುಳಿ ಕಿತ್ಕ್ಯಾರ ಕರೆಕ್ಟ್ ಇಲ್ಲ ಅಂತಂದರು ಒಂದು ಇಪ್ಪತ್ತೈದರಿಂದ ಇಪ್ಪತ್ತೈದು ದಿನ ಬಿಡ್ಬೇಕು. ಯಾಕಂತಂದ್ರೆ ಅದು ಸಂಪೂರ್ಣ ಮರಿ ಹೊಡಿತೈತಿ. ಮರಿ ಹೊಡೆದ ಮೇಲೆ ನಾವು ಇಪ್ಪತ್ತೈದು ದಿವ್ಸ ಮಟನೂ ಅದ್ರಾಗ ಗಳೆ ಹೊಡಿಬಾರ್ದು. ಗಳೆ ಯಾಕೆ ಹೊಡಿಬಾರ್ದಪ್ಪ ಅಂತಂದ್ರೆ ಆ ಮರಿ ಸಾಂದ್ರತೈತಿ, ಮರಿ ಸಾಂದ್ರತೈತಿ. ನಾವು ಗಳೆ ಹೊಡೆದ್ವು ಅಂತಂತಂದ್ರೆ ಅದು ಮರಿ ಮುಚ್ಕೊಂತ ಹೊಕ್ಕತಿ. ಬರೇ ಮುಂದೆ ತೋರಿಸ್ತಾನೆ. ಅದನ್ನು ಗಳೆ ಯಾಕೆ ಹೊಡಿಬಾರ್ದಪ್ಪ ಅಂತಂತಂದ್ರೆ ಮೊದಲು ಅದನ್ನು ನಾವು ಸಂಪೂರ್ಣ ಮರಿ ಹೊಡ್ಯಾಕೆ ಬಿಡ್ಬೇಕು. ನೋಡತ್ರಲ್ಲ, ಈಗ ನಮ್ದು ಯಾವ ಥರ ಮರಿ ಹೊಡತ್ಲ, ಈ ಥರ ಆಗಿ ಸಂಪೂರ್ಣ ಕಬ್ಬನ್ನು ಮರಿ ಹೊಡ್ಯಾಕೆ ಬಿಡ್ಬೇಕು. ನಾವು ಗಳೆ ಹೊಡ್ಯಾಕ ಬಡ್ಕೋಬಾರ್ದು. ಗಳೆ ಹೊಡ್ಯಾಕೆ ಯಾಕೆ ಬಡ್ಕೋಬಾರ್ದಪ್ಪ ಅಂತಂದ್ರೆ ಈಗ ಸಣ್ಣ ಮರಿ ಇರ್ತೈತಲ್ಲ, ಸಣ್ಣ ಮರಿ ನಾವು ಗಳೆ ಹೊಡ್ಯಾಕತ್ತೀವಿ ಅಂತಂದ್ರೆ ಅದು ಸಂಪೂರ್ಣವಾಗಿ ಮುಚ್ತೈತಿ. ಮುಚ್ತು ಅಂತಂತಂದ್ರೆ ಆ ಮರಿ ಸಾಯೋ ಸಂಭವ ಇರ್ತೈತಿ. ಅದಕ್ಕಾಗಿ ಕಬ್ಬಿನ ನಾವು ಸುಳಿ ಕೀಳ್ತಾವಲ್ಲ, ಸುಳಿ ಕಿತ್ತ ಮ್ಯಾಲ ಆ ಮರಿ ದೊಡ್ಡದಾಗೋ ಮಟನೂ ನಾವು ಗಳೆ ಹೊಡ್ಯಾಕ ಬಡ್ಕೋಬಾರ್ದು. ನಾವು ಗಳೆ ಹೊಡ್ಯಾಕ ನಾವು ಬಡ್ಕೋಕತ್ತೀವಿ ಅಂತಂದ್ರೆ ಏನು ನಾವು ಮರಿ ಹೊಡೆದತ್ತಲ್ಲ ಕಬ್ಬಿನ ಮರಿ, ಆ ಕಬ್ಬಿನ ಮರಿ ಎಲ್ಲ ಸಾಯ್ತೈತಿ. ಅದಕ್ಕೆ ನಾವು ಕರೆಕ್ಟ್ ಇಲ್ಲ ಎಲ್ಪ ಎಲ್ಲಿ ಮಟ ಅಂತಂದ್ರೆ ನಾವು ಸುಳಿ ಕೀಳ್ತೇವೆ. ಸುಳಿ ಕಿತ್ತ ಮ್ಯಾಲ ಕರೆಕ್ಟ್ ಟೈಮಿಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿವ್ಸ ಮಟ ಅದ್ರಾಗ ಗಳೆ ಹೊಡಿಬಾರ್ದು ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಪ್ರಾಕ್ಟಿಕಲ್ವಾಗಿನ ನಾನು ತೋರಿಸಿ ತೋರ್ಸತನು ಮತ್ತು ಹೇಳು ಹೇಳ್ತೇನಂತ. ನೋಡ್ರಿ, ಈಗ ನೋಡತ್ತವಲ್ಲ, ಈಗ ಮರಿ ಹಿಂಗೆ ಹೈಟ್ ಆತಂತಂದ್ರೆ ನಾವು ಬೇಕಾದಂಗೆ ಟ್ರ್ಯಾಕ್ಟರ್ ಗಳೆ ಹೊಡಿಬೋದು. ಇಪ್ಪತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಐತಲ್ಲ, ಅದರಿಂದ ನಾವು ಬೇಕಾದಂಗೆ ಗಳೆ ಹೊಡಿಬೋದು. ಗಳೆ ಹೊಡೆದ್ರೂ ಇದು ಮರಿ ಮುಚ್ಚೋದಿಲ್ಲ. ಅದಕ್ಕಾಗಿ ನಾವು ಇದು ಎಸ್ ಎನ್ ಕೆ ಕಬ್ಬತ್ತಲ್ಲ, ಇದನ್ನು ಮೊದಲು ಪ್ರೀ ನಮಗೆ ಮರಿ ಹೊಡ್ಯಾಕೆ ಬಿಡ್ಬೇಕು. ಮರಿ ಹೊಡ್ಯಾಕೆ ಬಿಟ್ಟು ಅಂತಂದ್ರೆ ಮರಿ ಇಪ್ಪತ್ತರಿಂದ ಇಪ್ಪತ್ತೈದು ದಿವ್ಸಕ್ಕೆ ಅನ್ಕೊಡ್ದ ಮರಿ ಈ ಥರ ಆಕತಿ. ಆಮೇಲೆ ನಾವು ಇದನ್ನು ಗಳೆ ಹೊಡಿಬೋದು. ಪೈಲ ನಾವು ಯಾವ ಥರ ಗಳೆ ಹೊಡಿಬೋದು ಅಂತ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ್ತೇನೆ. ಹಾಗಾಗಿ ಇದು ನಾಲ್ಕು ಪುಟಿನ ಸಾಲದಾವು, ನಾಲ್ಕು ಪುಟಿನ ಸಾಲದಾವು. ಇದ್ರೊಳಗೆ ಇಪ್ಪತ್ತೈದು ಎಚ್ ಪಿ ಟ್ರ್ಯಾಕ್ಟ್ರ ಹೊಕ್ಕತಿ. ನಾವು ಇಪ್ಪತ್ತೈದು ಎಚ್ ಪಿ ಟ್ರ್ಯಾಕ್ಟ್ರಲ್ಲೇ ಪೈಲ ಏನು ಮಾಡ್ಬೇಕಂತಂದ್ರೆ ನಾವು ರೆಂಟಿ ಹೊಡಿಬೇಕು. ಇದ್ರಾಗ ಎರಡು ಸಾಲ ರೆಂಟಿ ಹೊಡಿಬೇಕು. ಎರಡು ಸಾಲ ಅಗದಿ ಈಜಿ ಹಂಗೆ ಹೈತಾವೆ ನೋಡತ್ತಲ್ಲ. ಈ ಕಬ್ಬ ಕರೆಕ್ಟ್ ಟೈಮಿಗೆ ನಾನು ಸುಳಿ ಕಿತ್ತಕ್ಯಾರ ಇಪ್ಪತ್ತೈದು ದಿವಸ ಆಗೈತಿ. ಈ ಥರನಾಗೆ ಇದು ಮರಿ ಹೊಡೆದೈತಿ. ಈ ಮರಿ ಹೊಡ್ಯಾಕ ಕಾರಣ ಏನಪ್ಪ ಅಂತಂತಂದ್ರೆ ನಾವು ಸುಳಿ ಕಿತ್ತವಲ್ಲ, ಸುಳಿ ಕೀಳೋದ್ರನ್ನ ಈ ಥರನಾಗಿ ಮರಿ ಹೊಡೆದೈತಿ. ಅದಕ್ಕಾಗಿ ನಾನು ರೈತ ಮಿತ್ರನ ಏನು ಹೇಳ್ತಾ ಅಂತಂದ್ರೆ ನಾವು ಸುಳಿ ಕಿತ್ತ ಮ್ಯಾಲ ಆಗಲಿ ಆಮೇಲೆ ನಾವು ಕಬ್ಬು ಹಾಕಿದ ತಕ್ಷಣ ನಾವು ಅದಕ್ಕೆ ಗಳೆ ಹೊಡ್ಯಾಕ ಪ್ರಯತ್ನ ಮಾಡಬಾರ್ದು. ಗಳೆ ಹೊಡ್ಯಾಕ ನಾವು ಪ್ರಯತ್ನ ಮಾಡಿದ್ವು ಅಂತಂದ್ರೆ ಈ ಥರ ಆಗಿ ಮರಿ ಹೊಡಿಯೋದಿಲ್ಲ. ಯಾಕಂದ್ರೆ ಮರಿ ಸಂಖ್ಯೆ ನಮ್ಗೆ ಎಷ್ಟು ಹೆಚ್ಚಾಕತ್ತಲ್ಲ ಅಟ್ಟು ನಮ್ಮ ಇಳುವರಿದಾಗಿ ಹೆಚ್ಚಾಕತ್ತ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ಇವತ್ತಿನ ದಿವಸ ಈ ವಿಷಯವನ್ನು ಹೇಳ್ತಾನು. ಆಟ ಇರೋದು ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು, ಆಮೇಲೆ ಇಂಚಲ ಗ್ರಾಮದಾಗ ಈ ಪ್ಲಾಟ್ ಮಾಡ್ಯಾನು. ಈ ಪ್ಲಾಟ ಎಲ್ಲರೂ ನೋಡುವಂಗೈತಿ ನೋಡತ್ತಲ್ಲ. ಕಬ್ಬು ಮಾತ್ರ ಅಗದಿ ಜಬರ್ದಸ್ತ್ ಬಂದೈತಿ, ಮರಿನೂ ಹಂಗೆ ಹೊಡತಿ, ಕಬ್ಬ ಹೆಲ್ದಿನೂ ಐತಿ, ನೋಡುವಂಗೆ ಐತಿ ನೋಡತ್ತಾರಲ್ಲ. ಈ ಥರನ ಕಬ್ಬು ಐತಿ. ಈಗೇನು ನಾನು ಸುತ್ತಮುತ್ತೆಲ್ಲ ರೈತ ಅದಾರಲ್ಲ, ನಮ್ಮ ಬೆಳಗಾವಿ ಜಿಲ್ಲಾದೊಳಗೆ ಸುತ್ತಮುತ್ತ ರೈತ ಅದಾರಲ್ಲ, ಅವ್ರು ಎಲ್ಲರೂ ಬಂದು ನೋಡುವಂಗೂ ಕಬ್ಬು ಐತಿ ನೋಡ್ರಿ. ಹೌದಾ? ಈ ಕಬ್ಬ ಸಂಪೂರ್ಣ ಎಸ್ ಎನ್ ಕೆ ಕಬ್ಬ, ಎಸ್ ಎನ್ ಕೆ ಕಬ್ಬ. ಇದನ್ನು ನಾಲ್ಕು ಫುಟ್ ಸಾಲು ಬಿಟ್ಟನು. ಈಗ ನಾಲ್ಕು ಫುಟ್ ಸಾಲು ಬಿಟ್ರೂ ಇದು ಈಗಿಂದೀಗ ಕುಡಿಯೈತಿ ನೋಡತ್ತಾರಲ್ಲ, ಕಬ್ಬ ಈಗ ಕುಡಿಯೈತಿ. ಸಾಲಿನ ಸಂಖ್ಯೆ ಮುಂದೆ ನಾ ಎಷ್ಟು ಬಿಡ್ಬೇಕು ಅನ್ನೋದನ್ನು ನಾನು ಈಗ ಮುಂದೆ ಹೇಳ್ತಾನೆ ನನ್ನ ರೈತ ಬಾಂಧವರಿಗೆ. ನೋಡಿರಿ, ಇದನ್ನು ನಾವು ಸಂಪೂರ್ಣನ ಸುಳಿ ಕಿತ್ತ ಮ್ಯಾಲ ಇದನ್ನು ನಾವು ಇಪ್ಪತ್ತರ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಮಟ್ಟ ಇದನ್ನು ಗಳೆ ಹೊಡ್ಯಾಕೆ ಒಟ್ಟ ಬಡ್ಕೋಬಾರ್ದು ಅಂತ ಹೇಳ್ಕ್ಯಾರ ನಾ ಹೇಳ ಬಯಸ್ತೇನೆ. ನಾವು ಗಳೆ ಹೊಡ್ಯಾಕ ಇದು ಮಾಡಲಿಲ್ಲ ಅಂತಂದ್ರೆ ಅದು ಮರಿ ಈ ಥರ ಹೊಡಿತೈತಿ. ಮರಿ ಈ ಥರನಾಗಿ ಹೊಡೆದ ಮ್ಯಾಲೆ ನಾವು ಇದ್ರಾಗ ಬೇಕಾದ ಗಳೆ ಮಾಡ್ಬೋದು. ಬೇಕಾದ ಗಳೆ ಮಾಡಿದ್ರೂ ಅದು ಸಕ್ಸಸ್ ಆಕ್ಕದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಯಾವ ಥರನಾಗಿ ಹೊಡಿಬೋದು ಅಂತಂದ್ರೆ ನೋಡತ್ತಲ್ಲ, ಈಗ ನಾನು ಸಂಪೂರ್ಣ ಇದನ್ನು ಕುಳೆ ಹೊಡ್ಯಾಕ್ಬಿಟ್ಟನು, ಕುಳೆ ಭಾರಿ ಹೊಡತಿ. ಈಗೇನು ಮಾಡತ್ತನು, ಇಪ್ಪತ್ತೈದು ಎಚ್ ಪಿ ಟ್ಯಾಕ್ಟ್ರಲ್ಲೇ ನಾ ಇದನ್ನು ಸಾಲು ಹೊಡ್ದಾನ ನೋಡತ್ತಲ್ಲ. ಇದನ್ನು ಒಂದು ಸಾಲಾಗ ಎರಡು ರೆಂಟೆ ಹಾಕ್ಯಾನ, ಎರಡು ರೆಂಟೆ ಹಾಕಿದನು. ಇದನ್ನು ಅಗದಿ ಪದ್ದಸರ ನಾನು ಸಾಲ ಹೊಡ್ದನ್ ನೋಡ್ರಲ್ಲ. ಈಗ ಇನ್ನು ಏನು ಮಾಡಪ್ಪ ಇದಕ್ಕೆ ಅಂತಂದ್ರೆ, ಇದಕ್ಕೆ ಡಿ ಎ ಪಿ, ಯೂರಿಯಾ, ಆಮೇಲೆ ಸಲ್ಫೇಟ್ ಮೂರೂ ಕುಡಿಸ್ಕ್ಯಾರ. ಈಗ ನಾನು ಈಗ ರೆಂಟೆ ಸಾಲ ಒಗಿತಾನೆ ನೋಡ್ತಾರಲ್ಲ, ರೆಂಟೆ ಸಾಲಾಗ ಒಗಿತಾನು. ರೆಂಟೆ ಸಾಲ ಓದ್ಕ್ಯಾರ ಮತ್ತು ಅದ ಟ್ಯಾಕ್ಟ್ರಲ್ಲೇ ಹರಗ್ತಾನೆ. ಹರಗಿದ್ವು ಅಂತಂದ್ರೆ ಲೋಡು ಆಕತಿ, ಮತ್ತು ಭೂಮಿ ಹಣ್ಣು ಆಕತಿ, ಮತ್ತು ಕಬ್ಬಿಗೂ ಚಲೋ ಆಕತಿ ನೋಡಿರಿ. ನಾವು ಕಬ್ಬ ಮರಿ ಪೂರ್ಣ ಮರಿ ಹೊಡಿ ಮಟನು ಈ ನಾ ಬಿಟ್ಟನಲ್ಲ, ಈ ಥರನಾಗೆ ಮರಿ ಹೊಡಿ ಮಟಾನು ಗಳೆ ಹೊಡ್ಯಾಕ ಬಡ್ಕೋಬಾರ್ದು. ನನ್ನ ರೈತ ಬಾಂಧವ್ರಿ, ಕಬ್ಬಿನ ಮರಿ ಹೈಟ್ ಆಗಿತ್ತಪ್ಪ ಅಂತಂದ್ರೆ ನೀವು ಬೇಕಂತ ಗಳೆ ಹೊಡೀರಿ, ಆ ಮರಿಗೆ ಸಾಯೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮರಿ ಹೈಟ್ ಆಗಿರ್ತೈತಿ. ನಾವು ಬೇಕಂತ ಮಣ್ಣು ಮುಚ್ಚಿದ್ರೂ ಅದು ಮರಿ ಮತ್ತೆ ಹೇಳ್ತದಂತ ಕ್ಯಾರ. ನಾನು ರೈತ ಬಾಂಧವರಿಗೆ ನಾನು ಇದನ್ನು ನನ್ನ ಸ್ವಂತ ಪ್ರಾಕ್ಟಿಕಲ್ ಮಾಡಿ ತೋರ್ಸತಾನೆ. ಇನ್ನೇನು ಮಾಡ್ತಾನಪ್ಪ ಅಂದ್ರೆ ನಾನು ಇದಕ್ಕೆ ಮೂ D A P, urea, sulphate ಮೂರು ಥರದ ಗೊಬ್ಬರ ಈ ಸಾಲಾಗ ಒಗಿತಾನು. ಈಗ ಯಾವ ಸಾಲ ಅಂತಂದ್ರೆ ಈಗ ನಾನು ಸಾಲ ಹೊಡ್ದನಲ್ಲ, ಈ ಸಾಲಾಗ ಒಗಿತಾನು. ಒಗದ ಮೇಲೆ ಅದನ್ನು ಟ್ಯಾಕ್ಟ್ರಲ್ಲೇ ಹರಿಕ್ಯಾರ ಇದಕ್ಕೆ ನಾ ನೀರು ಹಾಯ್ಸಿನ ಅಂತಂದ್ರೆ ಇದು ಕೆಲಸ ಮುಗೀತು ನೋಡ್ತಲ್ಲ. ಈ ಥರನಾಗಿ ನಾವು ನಮ್ಮ ವ್ಯವಸಾಯದೊಳಗನ ನಾವು ಹೊಸ ಟೆಕ್ನಾಲಜಿಯಿಂದ ಉಪಯೋಗ ಮಾಡ್ಕೊಂಡು ಅಂತಂತಂದ್ರೆ ನಮ್ಮ ವ್ಯವಸಾಯ ಅತಿ ಸುಗಮವಾಗಿ ಸಾಗ್ತತಿ ಮತ್ತು ನಮ್ಮ ಇಳುವರಿನೂ ಹೆಚ್ಚಾಕತಿ. ಇಳುವರಿ ಹೆಚ್ಚಾತಂತಂದ್ರೆ ನಮ್ಮ ಇನ್ಕಮ್ದಾಗ ನಾವು ಹೆಚ್ಚಾಕವು ಅಂತ ಕ್ಯಾರ ನಾನು ರೈತ ಬಾಂಧವರಿಗೆ ಈ ವಿಷಯವನ್ನು ಹೇಳ ಬಯಸ್ತೇನೆ. ಮತ್ತು ನಾ ಈಗ ನನ್ನ ರೈತ ಮಿತ್ರರಿಗೆ ಏನು ಹೇಳ್ತಾರೆ ಅಂತಂತಂದ್ರೆ, ನಾವು ಕಬ್ಬ ಹಾಕಿದ ಕೂಡಲೇ ನಮ್ಮ ಕಸ ಹಾಕತ್ತಪ್ಪ ಅಂತ ಹೇಳ್ಕ್ಯಾರ ನಾವು ಹಗಲೆಲ್ಲ ಕಬ್ಬು ಹುಟ್ಟಕ್ಕಿಂತ ಮೊದ್ಲು ಗಳೆ ಹೊಡೆದಾಗಲಿ ಮತ್ತು ಕಬ್ಬ ಹಾಕಿ ಒಂದು ತಿಂಗಳೊಳಗೆ ನಾವು ಹಗಲೆಲ್ಲ ಗಳೆ ಹೊಡ್ಯಾಕತ್ತೀವಿ ಅಂತಂದ್ರೆ ಅದು ಕಬ್ಬ ತೆಳುವಾಕತಿ ಮತ್ತು ಮರಿನೂ ಹೊಡೆದಿಲ್ಲ. ಅದು ನಾವು ಒಂದು ತಿಂಗಳ ಮಟ್ಟ ಅದನ್ನು ನಾವು ಗಳೆ ಹೊಡೆದು ಬಿಟ್ಟು ಆಮೇಲೆ ಅದನ್ನು ನಾವು ಸುಳಿ ಕಿತ್ತು ನಂತರ ಈ ಈ ವಯಸ್ಸಿಗೆ ಈ ವಯಸ್ಸಿಗೆ ನಾವು ನೋಡೋದಲ್ಲ, ಈ ಸ್ಟೇಜಿಗೆ ಬಂದಾಗ ನಾವು ಗಳೆ ಹೊಡೆದ್ವು ಅಂತಂತಂದ್ರೆ ನಮ್ಮ ಇಳುವರಿ ಚಲೋ ಆಕತಿ ಮತ್ತು ಮರಿ ಸಂಖ್ಯೆನೂ ಹೆಚ್ಚಾಕತಿ. ಕಬ್ಬು ಮಾತ್ರ ಅಗದಿ ಜಬರ್ದಸ್ತ್ ಬರ್ತದಂತ ಕ್ಯಾರ ನಾನು ರೈತ ಬಾಂಧವರಿಗೆ ನಾ ಈ ವಿಷಯವನ್ನು ಹೇಳ ಬಯಸ್ತೇನೆ. ನೋಡತ್ತಲ್ಲ, ಕಬ್ಬಿನ ಮರಿ ಇದು ಕರೆಕ್ಟ್ ನಮಗೆ ಇದನ್ನು ನಾನು ಸುಳಿ ಕಿತ್ತಿಕ್ಯಾರ ಇಪ್ಪತ್ತೈದರಿಂದ ಒಂದು ತಿಂಗಳ ಒಳಗೆ ನಾನು ಈಗ ಗಳೆ ಹೊಡ್ಯಾಕತ್ತಾನು. ಅಲ್ಲಿ ಮಟ್ಟ ಯಾಕಪ್ಪ ಅಂತಂತಂದ್ರೆ ಈಗಿದ್ದ ಮರಿ ಐತ್ಲ ನೋಡತ್ತಲ್ಲ, ಇದ್ದ ಮರಿ ಎಲ್ಲ ಇದು ಹೈಟ್ ಆಕತಿ. ಹೈಟ್ ಆತಂದ್ರೆ ನಾವು ಬೇಕಾಂತ ಗಳೆ ಹೊಡೆದ್ರೂ ಆ ಮರಿ ಮುಚ್ಚೋದಿಲ್ಲ, ಮರಿ ಮುಚ್ಚೋದಿಲ್ಲ ಮತ್ತು ಮರಿನೂ ಸಾಯೋದಿಲ್ಲ. ಅದಕ್ಕಾಗಿ ನನ್ನ ರೈತ ಮಿತ್ರನ ಏನು ಹೇಳ್ತಾ ಅಂತಂದ್ರೆ, ನಾವು ಕಬ್ಬ ಹಾಕ್ಯಾರ ಒಂದು ಸ್ವಲ್ಪ ತಡ್ಕೊಂಡು ಗಳೆ ಹೊಡೆದ್ರಿಂದನ ನಮಗೆ ಬೆನಿಫಿಟ್ ಆತಂತ ಕ್ಯಾರ ನಾನು ಹೇಳ ಬಯಸ್ತೇನೆ. ಇಷ್ಟೆಲ್ಲ ಹೇಳಿ ನನ್ನ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.